ರಾಜಕಾರಣ ಒಂದು ರೌಂಡ್ ಕಂಪ್ಲೀಟ್ ಮಾಡ್ತು. ಗಾಲಿ janardhana reddy ಮತ್ತೆ ಬಿ ಜೆ ಪಿಗೆ ಬಂದರು. ಗಣಿ ಧಣಿ
ಹೇಳಿ ವಿನಂತಿಯನ್ನ ಮಾಡ್ತೇನೆ.
ಗಣಿ ಹಗರಣದಲ್ಲಿ ಜೈಲಿಗೆ ಹೋಗುವ ಮೂಲಕ ರಾಷ್ಟ್ರಮಟ್ಟದಲ್ಲಿ ಬಿ ಜೆ ಪಿಯವರನ್ನ ಒಂದು ಆನ್ಸರಬಲ್ ಸ್ಥಾನದಲ್ಲಿ ನೀವು ಉತ್ತರ ಕೊಡಿ ಇದಕ್ಕೆ ಅನ್ನುವ ರೀತಿಯಲ್ಲಿ ತಂದೊಂದು ಫಿಕ್ಸಿಗೆ ತಂದಿಟ್ಟಿದ್ರು.
ಗಾಲಿ ಜನಾರ್ದನ್ ರೆಡ್ಡಿ ಅವರು ಮತ್ತು ಥಾಮಸ್ ಅವರು, ಗಾಲಿ ಜನಾರ್ದನ್ ರೆಡ್ಡಿ ಅವರು ಮತ್ತು ಟಿ ಜಾನ್ ಅವರ.
ಆ ನಂತರ ಮರಳಿ ಬಿ ಜೆ ಪಿಯಲ್ಲಿ ಆಕ್ಟಿವ್ ಆಗೋದಕ್ಕೆ ಪ್ರಯತ್ನ ಪಡ್ತಾ ಇದ್ರು. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ he was an aspirant, ticket ಬೇಕು ಅಂತ ಪ್ರಯತ್ನಿಸಿದ್ರು. ಆದರೆ ರಾಷ್ಟ್ರೀಯ ಮಟ್ಟದಲ್ಲಿ ಬಿ ಜೆ ಪಿಯ ಇಮೇಜ್ ಏನಾಗುತ್ತೆ ಅನ್ನುವ ಪ್ರಶ್ನೆ ಬಂದಾಗ ಗಾಲಿ janardhana reddy ಅವರಿಗೆ ಟಿಕೆಟ್ ಕೊಡಲಿಲ್ಲ. ಚುನಾವಣೆಗಳ ತುಂಬ ಹತ್ತಿರದಲ್ಲಿದ್ದಾಗ janardhana reddy K R P P ಅನ್ನುವ ಸ್ವಂತ ಪಕ್ಷ ಕಟ್ಟಿದ್ರು, ಕಲ್ಯಾಣ ರಾಜ್ಯ ಪ್ರಗತಿ ಪಕ್ಷ ಅಂತ. ಗಂಗಾವತಿಯಲ್ಲಿ ಸ್ವತಃ ಸ್ಪರ್ಧೆ ಮಾಡಿದ್ರು, ಗೆದ್ರು. ಹೆಂಗೆ ಗೆದ್ರು ಅಂದರೆ ಗಂಗಾವತಿಯಲ್ಲಿ ಬಿ ಜೆ ಪಿ ಥರ್ಡ್ ಪ್ಲೇಸಿಗೆ ಹೋಯಿತು. Paranna Munavalli sitting M L A ಇದರಲ್ಲಿ ಮೂರನೇ ಸ್ಥಾನಕ್ಕೆ ಹೋದರು. ಬಳ್ಳಾರಿ ನಗರದಲ್ಲಿ ಇಲ್ಲಿದ್ದಾರೆ ನೋಡಿ ಅರುಣಾ ಲಕ್ಷ್ಮಿ, ಅರುಣಾ ಲಕ್ಷ್ಮಿ ಅವ್ರನ್ನ ಕಣಕ್ಕಿಳಿಸಿದ್ರು ಕೆ ಆರ್ ಪಿ ಪಿಯಿಂದ ಸ್ವಂತ ಅಣ್ಣನ ವಿರುದ್ಧ. ಅಲ್ಲಿ ಬಿ ಜೆ ಪಿ ಸೋಲ್ತು, janardhana reddy ಅವರು ಅಣ್ಣ ಸೋತರು, ಕರುಣಾಕರ್ ರೆಡ್ಡಿ ಸೋತರು, ರಾಮುಲು ಸೋತರು. ನೋಡಿ ಇಂಪ್ಯಾಕ್ಟ್ ಹೆಂಗೆಂಗಾಯ್ತು ಅಂತ. ಅರುಣಾ ಲಕ್ಷ್ಮಿಯನ್ನು ಗೆಲ್ಲಲಿಲ್ಲ, ಆದರೆ ಅಲ್ಲಿ ಕಾಂಗ್ರೆಸ್ಸಿನ ಗೆಲುವಿಗೆ ನೇರವಾಗಿ ಕಾರಣಕರ್ತರಾದವರು ಜನ ಭರತ್ ರೆಡ್ಡಿ ಗೆದ್ರಲ್ಲಿ. ಅಂಥ janardhana reddy ಮರಳಿ ಬಿ ಜೆ ಪಿಗೆ ಬಂದರು. ಇವರ ಘರ್ ವಾಪಸಿಯಿಂದ ಅತಿ ದೊಡ್ಡ ಸಂತೋಷ ಅಂತ ಯಾರಿಗಾರು ಆಗಿದ್ದರೆ ಅದು ಶ್ರೀರಾಮುಲು ಅವರಿಗೆ. janardhana reddy ಹಿಡಿತ ಬಳ್ಳಾರಿ, ಕೊಪ್ಪಳ ಎರಡೂ ಕಡೆ ಚೆನ್ನಾಗಿದೆ. ಅವರ ಅಕಸ್ಮಾತ್ ಏನಾದ್ರು ಕ್ಯಾಂಡಿಡೇಟ್ ಹಾಕಿದ್ರೆ ಮತ್ತೆ ಬಿ ಜೆ ಪಿ ಮತಗಳು ವಿಭಜನೆ ಆಗ್ತಾ ಇದ್ವು. janardhana reddy ಅವರು ಸ್ವತಃ ಎರಡರಲ್ಲಿ ಒಂದು ಕ್ಷೇತ್ರ ಸ್ಪರ್ಧೆ ಮಾಡ್ತಾರೆ ಅಂತಿತ್ತು. ಆ್ಯಕ್ಚುಲಿ ಕಂಟೆಂಪ್ಲೇಷನ್ ತುಂಬ ಆಗ್ತಿತ್ತು ಇದ್ರ ಬಗ್ಗೆ. ನಾವು ಒಂದು ಸುದ್ದಿ ಬ್ರೇಕ್ ಮಾಡಿದ್ವಿ, ಮಾತುಕತೆ ನಡೀತಾ ಇದೆ ಅಂತ, ಕೆ ಆರ್ ಪಿ ಪಿಯನ್ನು ಬಿ ಜೆ ಪಿಯಲ್ಲಿ ವಿಲೀನ ಮಾಡುವ ಮಾತುಕತೆ ನಡೀತಾ ಇದೆ ಅಂತ. janardhana reddy ಏ ಹಾಗೇನಿಲ್ಲ ರೀ ಹಂಗೇನಿಲ್ಲ ರೀ ಅಂತ. ಅದಾದ ಮೇಲೆ ಮಂಡ್ಯ ಕೆರಗೋಡಿನಲ್ಲಿ ಧ್ವಜ ಪ್ರಕರಣ ನಡೀತು. ಹನುಮ ಧ್ವಜ ಏರಿಸಿ ಇಳಿಸಿ ಏನೋ ಗೊಂದಲಗಳಾದವಲ್ಲ. ಏಕಾಏಕಿ janardhana reddy ಅಲ್ಲಿ ಬಂದರು, ಏಕಾಏಕಿ ಬಂದುಬಿಟ್ರಲ್ಲಿ. ಈ ಮಂಡ್ಯದ ಕೆರಗೋಡಿಗೂ ಗಂಗಾವತಿಯ janardhana reddy ಅವ್ರಿಗೂ ಏನು ಸಂಬಂಧ ಅಂದರೆ, ಅವ್ರು ಹೇಳಿದ್ರು ಹನುಮ ಜನ್ಮಸ್ಥಾನ ನನ್ನ ಕ್ಷೇತ್ರದಲ್ಲಿ ಬರುತ್ತೆ, ಅಂಜನಾದ್ರಿ ಬೆಟ್ಟ ಗಂಗಾವತಿ ಕ್ಷೇತ್ರದಲ್ಲಿ ಬರೋದು, ಇಲ್ಲಿ ಇಳಿಸಿರೋದು ಹನುಮ ಧ್ವಜ, ಅದಕ್ಕಾಗಿ ಈ ಹೋರಾಟಕ್ಕೆ ಬೆಂಬಲಿಸೋದಕ್ಕೆ ಬಂದಿದ್ದೀನಿ ಅಂತಂದರು. ಆ ಸಂದರ್ಭದಲ್ಲಿ ಮುಂದಿನ ರಾಜಕೀಯ ಅಂತ ಪ್ರಶ್ನೆ ಮಾಡಿದಾಗ ನರೇಂದ್ರ ಮೋದಿ ಇನ್ನೊಮ್ಮೆ ಪ್ರಧಾನಿ ಆಗ್ಬೇಕು ರೀ, ಅದರಲ್ಲಿ ಎರಡನೇ ಮಾತೇ ಇಲ್ಲ ಅಂದರು. ಅಲ್ಲಿಗೆ ನಮ್ಮ ಸ್ಟೋರಿ ಕರೆಕ್ಟು ಅಂತಾಗಿತ್ತು. janardhana reddy ಅವರು ವಾಪಸ್ ಬಿ ಜೆ ಪಿಗೆ, ಬಿ ಜೆ ಪಿಯ ಜೊತೆಗೆ ಮೈತ್ರಿಯ ಪಾಸಿಬಿಲಿಟಿ ಇದೆ ಅಂತ. ಅದಾದ ಮೇಲೆ ರಾಜ್ಯಸಭಾ ಚುನಾವಣೆ ಬಂತು. ಏಕಾಏಕಿ janardhana reddy ಅವರು ಕಾಂಗ್ರೆಸ್ಸಿಗೆ ಓಟ್ ಹಾಕ್ಬಿಟ್ರು.
ಹಾಗಾದರೆ ಮೈತ್ರಿ ಇಲ್ಲ ಅಂತಾಯಿತು. ಕಾಂಗ್ರೆಸ್ ಕಾಂಗ್ರೆಸ್ಸಿಗೆ ಓಟ್ ಹಾಕಿದ್ರು ಅವರು. ಮತ್ತೆ ಮೈತ್ರಿಯ ಸಾಧ್ಯತೆ ಅಂತ ನಾವು ಸುದ್ದಿ ಪ್ರಸಾರ ಮಾಡಿದಾಗ ಜನಾರ್ದನ್ ರೆಡ್ಡಿ ಅವರು ಸಿಟ್ಟಿಗೆದ್ರು. ನೀವು ಸುವರ್ಣ ನ್ಯೂಸ್ನ ಹೆಸರು ಹೇಳಿ ಹೇಳಿದ್ರು, ಸುವರ್ಣ ನ್ಯೂಸ್ನ ಸುಳ್ಳು ಸುದ್ದಿ ಆಗ್ತಿದ್ದೀರಿ ಅಂತ. ನೋಡಿ, ಈಗ ಅಂತಿಮವಾಗಿ ನಿಜ ಆಗ್ತಿದೆ. ಈ ಮಧ್ಯದಲ್ಲಿ ಕಾಂಗ್ರೆಸ್ಸಿಗೆ ಓಟ್ ಹಾಕಿದ ನಂತರ ಹೋಗಿ ಅಮಿತ್ ಶಾ ಅವ್ರನ್ನ ಭೇಟಿಯಾದರು. ರಹಸ್ಯ ಭೇಟಿ ಆಗಿರಲಿಲ್ಲ. ಆ ಫೋಟೋಗಳನ್ನು ಅವರೇ ಟ್ವೀಟ್ ಮಾಡ್ಕೊಂಡ್ರು ಟ್ವೀಟ್ ಮಾಡಿಕೊಂಡ್ರು. ಈಗ ಕಾಂಗ್ರೆಸ್ನವ್ರು ನೋಡಿ, ಭ್ರಷ್ಟ ಜನಾರ್ದನ್ ರೆಡ್ಡಿಯನ್ನು ಸೇರಿಸ್ಕೊಂಡ್ರಿ ಅನ್ನೋದಿಲ್ಲ. ಮೊನ್ನೆ ಮೊನ್ನೆ ತಾನೇ ರಾಜ್ಯಸಭೆಗೆ ಓಟ್ ಹಾಕ್ಸ್ಕೊಂಡಿದ್ದಾರೆ ಇದೇ ಜನಾರ್ದನ್ ರೆಡ್ಡಿ ಅಂತ. ಏನೇನು ಮಾತಾಡಿದ್ರೆ ಕೇಳಿಸ್ಕೊಳ್ಳಿ. ಜನಾರ್ದನ್ ರೆಡ್ಡಿ ಮಾತಾಡಿದ್ದಾರೆ, ಯಡಿಯೂರಪ್ಪನವ್ರು ಮಾತಾಡಿದ್ದಾರೆ, ಶ್ರೀರಾಮುಲು ಮಾತಾಡಿದ್ದಾರೆ, ಕೇಳಿಸ್ಕೊಳ್ಳಿ ಒಂದ್ಸಲ.
ನಾನು ಭಾರತೀಯ ಜನತಾ ಪಕ್ಷಕ್ಕೆ ಮರಳಿ ಬಂದಿದ್ದು ಅಷ್ಟೇ ಒಂದು ಸಂತೋಷ ಆಗ್ತಾ ಇದೆ. ಕಷ್ಟದ ದಿನಗಳನ್ನ ನಾನು ಮತ್ತೆ ನೆನೆಸ್ಕೊಂಡು ಮತ್ತೆ ಮತ್ತೆ ನೆನೆಸ್ಕೊಳ್ಳೋದಕ್ಕಿಂತ ಈ ಒಳ್ಳೆ ದಿನನ ಆಸ್ವಾದನೆ ಮಾಡುವಂತ ಕೆಲಸ. ರಾಜಕೀಯ ವಿರೋಧಿಗಳಂತ ನಾನು ಭಾವಿಸೋಲ್ಲ, ಕಾರ್ಯಕರ್ತನಾಗಿ ಕೆಲಸ ಮಾಡೋದೇ ಜವಾಬ್ದಾರಿ. ಏನು ಕಳೆದ ಬಾರಿ ಒಂದಿಷ್ಟು ವ್ಯತ್ಯಾಸಗಳಾಗಿದೆ, ಆ ಎಲ್ಲ ವ್ಯತ್ಯಾಸಗಳು ಹೋಗಿ ಪೂರ್ವ ವೈಭವ ಬಳ್ಳಾರಿಗೆ ಮಾತ್ರ ಬರೋದಲ್ಲ, ಇಡೀ ಭಾರತಕ್ಕೆ ಭಾಜಪ ಮಯ ಆಗೋದ್ರಲ್ಲಿ ಯಾವುದೇ ಅನುಮಾನನೇ ಇಲ್ಲ. ಶ್ರೀರಾಮುಲು ಅವರು ಭಾರಿ ಅಂತರದಿಂದ ಗೆಲ್ತಾರೆ. ಆ ತಾಯಿ ಮಡಿಲಿಗೆ ಸೇರಿರುವಂತ ಮಗುಗೆ ಏನ್ ಸಂತೋಷ ಇದೆಯೋ ಆ ಸಂತೋಷ ಭಾರತೀಯ ಜನತಾ ಪಕ್ಷದ ಒಂದು ಕಚೇರಿಗೆ ಇವತ್ತು ನಾನು ಏನ್ ಬಂದಿದ್ದೀನಿ, ಆ ತಾಯಿ ಮಡಿಲಲ್ಲಿ ಆ ಮಗು ಸಂತೋಷ ಎಷ್ಟಿರುತ್ತೇನೋ ಇವತ್ತು ಪಕ್ಷದಲ್ಲಿ ನಾನು ಮತ್ತೆ ಮರು ಸೇರ್ಪಡೆ ಆಗಿದ್ದು ನನಗೆ ಅಷ್ಟು ಸಂತೋಷ ತಂದಿದೆ. ಮತ್ತು ಒಂದು ವಿಷಯ ಹೇಳ್ತೀನಿ, ಯಾವುದೇ ಕಂಡೀಷನ್ಸ್ ಇಲ್ಲ.
ನನಗೆ ನನಗೆ ವಿಶ್ವಾಸ ಇತ್ತು, ಇವತ್ತಿಲ್ಲ ನಾಳೆ, ನಾಳೆ ಇಲ್ಲ ನಾಡ್ದ ಮತ್ತೆ ಪುನಃ ತವರು ಮನೆಗೆ ಬರ್ತಾರೆ ಅಂತ ಹೇಳ್ತಾ ವಿಶ್ವಾಸ ಇತ್ತು. ಆ ರೀತಿ ಜನಾರ್ದನ್ ರೆಡ್ಡಿ ಅವರು ತವರು ಮನೆಗೆ ತರಲಂತ ಕೆಲಸ ಮಾಡಿದ್ದಾರೆ. ಪಕ್ಷದ ಕಾರ್ಯಕರ್ತರೆಲ್ಲ ಸಂತೋಷ ಆಗಿದೆ. ಭಗವಂತ ದೇವರ ಇಚ್ಛೆಯಿಂದ ಮತ್ತೆ ಪುನಃ ಜೋಡಿಸಂತ ಕೆಲಸ ಕಾರ್ಯಕರ್ತರು ಮಾಡಿದ್ದಾರೆ. ದೇವರ ಆಶೀರ್ವಾದದಿಂದ ಮತ್ತೆ ಕೂಡಿದ್ವಿ, ಪಕ್ಷವನ್ನು ಕಟ್ತೀವಿ. ಕಾಂಗ್ರೆಸ್ನ ಒಂದು ಕಾಲದಲ್ಲಿ ಭದ್ರಕೋಟೆ ಆಗಿತ್ತು, ಅವತ್ತು ಭಾರತೀಯ ಜನತಾ ಪಾರ್ಟಿ ಬಾವುಟವನ್ನು ಆಡಿಸಿದ್ವಿ. ನಾವೆಲ್ಲರೂ ಸೇರ್ತೀವಿ, ಕಾರ್ಯಕರ್ತರು ಕೂಡ ಒಗ್ಗಟ್ಟಿನ ವಿಶ್ವಾಸವನ್ನು ಗಳಿಸ್ಕೊಂಡು ಗೆಲ್ಲಿಸ್ತೀವಿ ಅನ್ನೋಂಥ ವಿಶ್ವಾಸ ಇದೆ. ವಾಸ್ತವವಾಗಿ ಎಷ್ಟು ಮಟ್ಟಿಗೆ ಅನ್ನೋದಕ್ಕಿಂತ ಕಾರ್ಯಕರ್ತರು ಸಂತೋಷ ಆಗಿದ್ದಾರೆ. ಕಾರ್ಯಕರ್ತರು ಸಂತೋಷ ಆಗಿದ್ದು, ಜನರು ಸಂತೋಷ ಆಗಿದ್ದರೆ ಅದು ಸಿಂಪ್ಟಮ್ ಏನಂದ್ರೆ ಗೆಲ್ಲಿತಾರೆ ಅನ್ನೋಂಥ ಸಿಂಪ್ಟಮ್. ಯಾವುದೇ ರೀತಿಯಲ್ಲಿ ಎಲ್ಲರಿಗೂ ಇಷ್ಟ ಇರೋ ಕಾರಣ ಇವತ್ತು ಪಾರ್ಟಿಗೆ ಮರಳಿ ಬಂದಿದ್ದಾರೆ.
ಗಂಗಾವತಿ ವಿಧಾನಸಭಾ ಕ್ಷೇತ್ರದಿಂದ ಅವರು ಶಾಸಕರಾಗಿ ಆಯ್ಕೆಯಾಗಿ ಅವರದೇ ಆದಂಥ ರೀತಿಯಲ್ಲಿ ತಮ್ಮ ಪಕ್ಷವನ್ನು ನಡೆಸ್ಕೊಂಡು ಬಂದಿದ್ರು. ಮೊನ್ನೆ ಗಾಳಿ ಜನಾರ್ದನ್ ರೆಡ್ಡಿ ಅವರು ತಾವು ತಾವೇ ಸ್ಥಾಪಿಸ್ತಿದ್ದಂಥ ಪಕ್ಷವನ್ನ ವಿಸರ್ಜನೆ ಮಾಡಿ ಇವತ್ತು ಅಧಿಕೃತವಾಗಿ ಭಾರತೀಯ ಜನತಾ ಪಾರ್ಟಿಯಲ್ಲಿ ವಿಲೀನಗೊಳಿಸಿ ಇವತ್ತು ನಮ್ಮೊಂದಿಗೆ ಸೇರ್ಪಡೆ ಆಗಿರ್ತಕ್ಕಂಥದ್ದು. ವಿಶೇಷವಾಗಿ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಭಾರತೀಯ ಜನತಾ ಪಾರ್ಟಿಗೆ ಒಂದು ದೊಡ್ಡ ಶಕ್ತಿ ಬಂದಂತಾಗಿದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೇನೆ. ಇವತ್ತು ನಮ್ಮ ಕೇಂದ್ರದ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಅವರ ಒಂದು ನಾಯಕತ್ವವನ್ನು ಮೆಚ್ಚಿ ಭಾರತೀಯ ಜನತಾ ಪಾರ್ಟಿಯ ಸಿದ್ಧಾಂತವನ್ನ ಒಪ್ಕೊಂಡು ಇವತ್ತು ಮರು ಸೇರ್ಪಡೆ ಆಗಿರ್ತಕ್ಕಂಥದ್ದು.
ಬಹಳ ಒಳ್ಳೇದಾಯ್ತು ಅವ್ರು ಬಂದದ್ದು, ನಮ್ಗೆ ದೊಡ್ಡ ಶಕ್ತಿ ಬಂದಂತಾಗಿದೆ. ಅವರು ಆ ಭಾಗದಲ್ಲಿ ಸಾಕಷ್ಟು ಜನಪ್ರಿಯ ನಾಯಕರು. ಡೆಲ್ಲಿನಲ್ಲಿ ಅವ್ರು ಕರೆದು ಮಾತನಾಡಿ ಒಪ್ಕೊಂಡು ಬಂದಿರುವಂತದ್ದು ನಮ್ಗೆ ದೊಡ್ಡ ಶಕ್ತಿ ಬಂದಂತಾಗಿದೆ.
ಶ್ರೀರಾಮುಲು ಅವ್ರ ಜೊತೆ ಒಟ್ಟಾಗಿ ಹೋಗ್ತಾರೆ ಸರ್.
ಎಲ್ಲರೂ ಒಟ್ಟಾಗಿ ಇವತ್ತೇ ಒಟ್ಟಾಗಿ ಸೇರಿದ್ರು, ಒಟ್ಟಿಗೆ ಹೋಗ್ತೀವಿ, ಒಟ್ಟಿಗೆ ಪ್ರವಾಸ ಮಾಡ್ತೀವಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.